ಈಗ ಹುಬ್ಳಿದ್ರೊಳಗೆ ಏನರ ಕೇಸಸ್ ಕಂಡು ಬಂದಾವಂತ ಈ ಹಕ್ಕಿ ಜ್ವರ ಅಂತೇಳಿ ಭೀತಿ ಸ್ಟಾರ್ಟ್ ಆಗೈತಿ. ಅದ್ರ ಬಗ್ಗೆ ನಿಮ್ಮ ಅಸೋಸಿಯೇಷನ್ ಏನರ ಏನು ತೊಗೊಂಡ್ರಿ, ಯಾವ ಥರ ಮೇಂಟೈನ್ ಮಾಡ್ತಾ ಇದ್ರಿ?
ಸರ್, ಆ್ಯಕ್ಚುಲಿ ಇದು ಹುಬ್ಬಳ್ಳಿ ಧಾರವಾಡನಾಗ ಹಕ್ಕಿ ಜ್ವರ ಏನೂ ಬಂದಿಲ್ಲ. ಫಸ್ಟ್ ಆಫ್ ಆಲ್ ಈಗ ಸೇಲ್ನು ಚೆನ್ನಾಗಿದೆ.
ಹ್ಞೂ
ಅದು ಒಂದು ಇಶ್ಯೂ ಇದೆ ಸರ್. ಯಾಕಂದ್ರೆ ಅದು ಚಿಕನ್ ನಾವು ಕಟ್ ಮಾಡಿದ ಕೂಡಲೇ ಅದು ನಾವು ಬಾಯ್ಲ್ ಮಾಡ್ತೀವಿ, ಯಾವುದು ರೋಗ ಇರೋಂಗಿಲ್ಲ ಅದ್ರ ಮ್ಯಾಗ, ಎಲ್ಲ ಹೋಗ್ಬಿಡ್ತೈತೆ.
ಹ್ಞೂ
ಅದು ಕುಕ್ ಮಾಡ್ತೀವಲ್ಲ, ಎಲ್ಲ ಹೋಗ್ಬಿಡ್ತದೆ ಫಸ್ಟ್ ಅದು. ಸೆಕೆಂಡ್, ಇದು ಹಕ್ಕಿ ಜ್ವರ ಬಂದ ಕೂಡಲೇ ಎಲ್ಲ ಕೋಳಿ ಏನೈತೆ ಒಂದೇ ಟೈಮ್ ಸತ್ತು ಬಿಡ್ತಾವೆ, ಹಂಗೆ ಯಾವುದು ಇರೋಂಗಿಲ್ಲ. ಇಲ್ಲೇ ನಮ್ದು ಬರ್ತದೆ ಏಕ್ದಮ್ ಹೈಜೆನಿಕ್ ಮತ್ತು ಏಕ್ದಮ್ ಒಳ್ಳೆ ಚಿಕನ್ ಬರ್ತದೆ ಹುಬ್ಳಿ ಧಾರವಾಡಗೆ, ಯಾವುದು ಅಂತ ರೋಗ ಇಲ್ಲ. ಮತ್ತು ಈಗ ಸದ್ಯ ಸೇಲ್ ವ್ಯಾಪಾರನೂ ಚೆನ್ನಾಗಿದೆ, ಯಾವುದು ಹಂಗೆ ಕಣ್ಬಿದ್ದ ಸಲುವಾಗಿ ಏನು ವ್ಯಾಪಾರ ಕಮ್ಮಿ ಆಗಿಲ್ಲ. ಚಲೋ ರೇಟ್ ನಾವು ಮಾರಾಕ್ತೀವಿ, ಚಲೋ ವ್ಯಾಪಾರ ಇದೆ. ಅಂಥದ್ದು ಯಾವುದೇ ಕೇಸಿಂದ ಕಂಡು ಬಂದಿಲ್ಲ. ಮತ್ತು ನಾವು ಎಲ್ಲ ಶಾಪ್ನಾಗ ಎಲ್ಲರಿಗೂ ಹೇಳ್ಬಿಟ್ಟಿವಿ ಕ್ಲೀನ್ ಮತ್ತು ಹೈಜಿನಿಕ್ ಎಲ್ಲ ಮೇಂಟೈನ್ ಮಾಡೋಕ್ಕೆ. ಅವ್ರು ಕ್ಲೀನ್ ಮೇಂಟೈನ್ ಮಾಡತ್ತಾರೆ ಮತ್ತು ಹೈಜಿನಿಕ್ ಮಾತಾ ಇದು ಮೇಂಟೈನ್ ಮಾಡತ್ತಾರೆ. ನಾವು ಮತ್ತು ನಮ್ಮ ಅಸೋಸಿಯೇಷನ್ ಅವರು ಎಲ್ಲರೂ ಅಂಗಡಿ ಶಾಪ್ ನೋಡಾಕ್ತೀವಿ ಮತ್ತು ಎಲ್ಲ ಫಾರ್ಮ್ನಾಗ ಹೋಗಿ ಚೆಕ್ ಮಾಡಾಕ್ತೀವಿ, ಏನು ಹಂಗೆ ಬಂದಿದೆ ಅಂತ ನೋಡಾಕ್ತೀವಿ.
ಹ್ಞೂ
ಅಂತ ಯಾವುದು ಇಲ್ಲಿ ಸರೌಂಡಿಂಗ್ ಐವತ್ತು ಕಿಲೋಮೀಟ್ರ್ನಾಗ ಯಾವುದು ಹಂಗೆ ಬಂದಿಲ್ಲ. ಮತ್ತು ಗೌರ್ಮೆಂಟ್ನು ನೆಗೆಟಿವ್ ಅಂತ ಹೇಳೈತಿ ಅಂತ ಎಲ್ಲ. ಇವನ್ ಎಲ್ಲರೂ ಈಗ ನಮ್ಮ ಹೆಲ್ತ್ ಆಫೀಸರ್ ಎಲ್ಲ ಇಲ್ಲೇ ಕಾರ್ಪೊರೇಷನ್ ಎಲ್ಲ ಹಂಗೆ ಯಾವುದು ಕೇಸ್ ನಮಗೆ ಕಂಡು ಬಂದಿಲ್ಲ ಅಂತ ಅವ್ರು ಕ್ಲಿಯರ್ ಆಗಿ ಹೇಳ್ಯಾರ ಸರ್.
ಹ್ಞೂ ಹುಬ್ಬಳ್ಳಿ ಧಾರವಾಡ ಜನಕ್ಕೆ ಏನು ಹೇಳ್ತೀರಿ?
ಸರ್, ತಿನ್ಬೋದು ಸರ್. ಈಗ ರಂಜಾನ್ ಎಸ್ಪೆಷಲ್ ಈಗ ರಂಜಾನ್ ಬಂದಿದೆ, ಅಲ್ಲೇ ಈಗ ಸಿಕ್ಕಾಪಟ್ಟೆ ವ್ಯಾಪಾರ ಇದೆ. ಮತ್ತು ಅಂಥ ಯಾವುದು ನಮಗೆ ಸೇಲ್ ಕಡಿಮೆ ಹಂಗೆ ಗುರ್ತಾಗುತ್ತಿಲ್ಲ, ಸೇಲ್ ಒಳ್ಳೆಯದೇ ಐತೆ. ನಾವು ಇನ್ನೂ ಇವತ್ತು ಮಟನೂ ಚಲೋ ವ್ಯಾಪಾರ ಮಾಡತ್ತೀವಿ ಸರ್.
ಹಕ್ಕಿ ಜ್ವರ ಇನ್ನೂ ಮಟ್ಟ ನಮ್ಮ ಸರೌಂಡಿಂಗ್ ಹುಬ್ಬಳ್ಳಿ ಧಾರವಾಡ ಕಡೆ ಯಾವುದೂ ಬಂದಿಲ್ಲ. ಆದರೂ ನಾವು ಎಲ್ಲ ಅಸೋಸಿಯೇಷನ್ ಅವರು ಕೂಡಿ ಕ್ಲೀನ್ ಮೇಂಟೈನ್ ಮಾಡೋದು, ಚಿಕನ್ ಅಂಗಡಿಯವ್ರಿಗೆ ಹೋಗಿ ಪರ್ಸ್ನಲಿ ಮಾತಾಡಿ, ಫಾರಮ್ಗೆ ಹೋಗಿ, ಕೋಳಿ ಫಾರಮ್ ಕಡೆ ಎಲ್ಲರ ಕಡೆ ಹೋಗಿ ಮಾತಾಡಿ, ಹಂಗೆ ಏನಾರು ಇದ್ದರೆ ಹೇಳಿ ಅಂತ ಹೇಳಿ ಅವ್ರಿಗೆ, ಮತ್ತು ಕ್ಲೀನ್ ಮೇಂಟೈನ್ ಮಾಡೋದು, ಚಿಕನ್ ಅಂಗಡಿಯವ್ರಿಗೆ ಹೋಗಿ ಕಂಡೀಷನ್ ಮಾಡಿ ಕ್ಲೀನ್ ಇಡ್ರಿ, ನೀಟಾಗಿ ಇಡ್ರಿ, ಹೈಜೆನಿಕ್ ಮೇಂಟೈನ್ ಮಾಡಿ ಅಂತ ಹೇಳಿ ನಾವು ಎಲ್ಲರೂ ಕೂಡಿ ಚಿಕನ್ ಅಸೋಸಿಯೇಷನ್ ಪ್ರಯತ್ನ ಮಾಡಕತ್ತೀವಿ.
ಹ್ಞೂ
ಆದರೂ ಏನು ಹೆದರಿಕೆದು ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಚಿಕನ್ ತಿನ್ಬೋದು. ನಮ್ಮ ಕಡೆಯಿಂದ ಏನು ಪ್ರಯತ್ನ ಆಗುತ್ತೆ ನಾವು ಮಾಡಾಕತ್ತೀವಿ. Thank you. ಯಾಕಂದ್ರೆ ಚಿಕನ್ ಅಂಗಡಿ ಕ್ಲೀನ್ ಇಡೋದು, ಅದು ಬಿಟ್ಟು
ಹ್ಞೂ
ಕ್ಲೀನಿಂಗ್ ಮತ್ತು
ಅಂಗಡಿ ಕ್ಲೀನ್ ಇಡೋದು,
ಹೈಜಿನಿಕ್ ಮೀನ್ಸ್ ಸ್ವಚ್ಛತೆ.
ಹೈಜೆನಿಕ್ ಮತ್ತು ಬರ್ಡ್ಸ್ ಬರ್ಡ್ಸ್ ಎಲ್ಲ.
ಕ್ಲೀನ್ ಇಡೋದು, ಎಲ್ಲ ಹೈಜೆನಿಕ್ ಇಡೋದು, ಬರ್ಡ್ಸ್ ಬಂದ ಕೂಡಲೇ ನೋಡಿ ಚೆಕ್ ಮಾಡಿ ಬರ್ಡ್ಸ್ ತಗೊಳ್ಳೋದು ಅಂಗಡಿಗೆ ಅಂತ.
ಹ್ಞೂ
ಏನಾದ್ರು ಡ್ಯಾಮೇಜ್ ಗಿಮೇಜ್ ಬರ್ಡ್ಸ್ ಇದು ಬಂದದ್ರ ಅದು ತೆಗೆದು ಚೆಲ್ಲೋದು. ಡ್ಯಾಮೇಜ್ ಬರ್ಡ್ಸ್ ಟೋಟಲ್ಲಿ ಅಂಗಡಿಯಲ್ಲಿ ಕಟ್ ಮಾಡಬಾರ್ದು ಅಂದ್ರೆ ನಮ್ದು ಸ್ಪಷ್ಟಾಗಿ ನಾವು ಎಲ್ಲ ಅಂಗಡಿಯವ್ರಿಗೆ ಹೇಳೀವಿ.
ನಿಮ್ಮ ಹೆಸರು?
ನನ್ನ ಹೆಸರು Mohammed Jafar Tadas, chicken association secretary.